ವೀಕ್ಷಕರೇ, bigboss ಅಲ್ಲಿ ತುಂಬಾ ಟ್ರೆಂಡಿಂಗ್ ವ್ಯಕ್ತಿ ಅಂತಂದ್ರೆ ಗಿಲ್ಲಿ ನಟ. ಒಂದು ಹಳ್ಳಿಯಿಂದ ಬಂದಂತ ಒಂದು ಪ್ರತಿಭೆ ನೋಡಿ, ಎಷ್ಟೊಂದು ಜನ ಇದ್ದಾರೆ ಊರ್ನವರು. ಒಂದು ಸಾಮಾನ್ಯ ಹಳ್ಳಿಯಿಂದ ಬಂದಂತವ್ರು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿರುವಂತ ದಡದಪುರ ಅಂತ ಆ ಊರು ಬಂದಿದೀವಿ. ಆ ಊರ್ ಜನ ಏನ್ ಹೇಳ್ತಾರೆ ಮತ್ತೆ ಅವ್ರ ತಂದೆ ತಾಯಿ ಏನಂತಾರೆ, bigboss ಬಗ್ಗೆ ಏನ್ ಹೇಳ್ತಾರೆ, ಬನ್ನಿ. ಈ ಕಡೆಗೆ ಒಂದು ಅರ್ಧ ಕಿಲೋಮೀಟರ್, ಇಲ್ಲಿಗೆ ಯಾವುದೇ ರೀತಿ ಬಸ್ ಗೀಸ್ ಬರಲ್ಲ, ಆಟೋದಲ್ಲಿ ಹೋಗ್ಬೇಕು ಅಂತ ಒಂದು ಹಳ್ಳಿಯಿಂದ ಬಂದಂತ ಪ್ರತಿಭೆ ಗಿಲ್ಲಿ ನಟ. ಅವ್ರ ಹೆಸರೇ ಮೂಲ ನಟ ಅಂತಲೇ ಕರಿತಿದ್ರು. ಗಿಲ್ಲಿಯ ನಟ ಇವತ್ತು ಕರ್ನಾಟಕದಲ್ಲಿ ಫೇಮಸ್ಸು. ಅವ್ರ ಊರಿಗೆ ನಾವು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದೀವಿ, ಬನ್ನಿ ನೋಡೋಣ ಅವ್ರ ಊರು ಹೇಗಿದೆ ಏನು ಎತ್ತ ನೋಡೋಣ. ಇವ್ರ ಜೊತೆ ಬರ್ತಿದ್ದಾರೆ ಅಣ್ಣವ್ರುವೆ.
ಇಲ್ಲ ಇವಾಗ ಸರ್.
ಅಕ್ಕ, ನೀವು ಅವ್ರಿಗೆ ಏನ್ ತಿನ್ಸಿ ಬೆಳೆಸಿದ್ರಿ ದಯವಿಟ್ಟು ಹೇಳ್ಬಿಡಿ. ಒಂದ್ ನಿಮಿಷ ಮಾತಾಡೋ ಶುರು ಮಾಡ್ರಿ, 2-3 ನಿಮಿಷ ಹಂಗೆ ನಿರಂತರವಾಗಿ ಜನ ಬಿದ್ದು ಬಿದ್ದು ನಗ್ಬೇಕು ಅನ್ನೋ ಮಾತಾಡಿ ಎಲ್ಲಿ ಕಲ್ಸಿದಿರಿ ಅದನ್ನ ನೀವು?
ಅದಂತೂ ನಾವ್ ಅವಾಗಿಲ್ಲಿಲ್ಲೂ ಅದೇ ತರ ಆಡ್ತಾನೆ. ಮನೆಗ್ ಬಂದ್ರು ಅವನು ನಮಗ್ ಖುಷಿ. ಅಂದ್ರೆ ಅವ್ರ ಅಪ್ಪನ ನೆಗ್ಸಕ್ ಆಗೋದಿಲ್ಲ ಯಾರು.
ನಿಮ್ಮನ್ ಜಾಸ್ತಿ ಗೋಳಿ ಕತ್ತಾರೆ. ಹಾ ಹಾ
ನಮ್ಮಂತೂ ಅವ್ರ ಅಪ್ಪ ಏನೇ ಮಾಡಿದ್ರು ನನ್ನೇ ಗೋಳು ಇಕ್ಕೋದವ್ನು.
ಹಾ ಹಾ ಹಾ
ಯಾವ್ದೇ ಅನ್ಲಿ ಯಾವ್ದೇ ಅವ್ರ ಅಪ್ಪನ ಎದುರು ಮಾತಾಡೋದಿಲ್ಲ.
ಅಪ್ಪನ ಜೊತೆ ಯಾರು ಮಕ್ಳು
ಯಾವ ತರ ಇದ್ನ ಇಲ್ಲಿ ಅದೇ ತರ ಅವನೇ. ನಮ್ಗಂತೂ bigboss ಹೋಗ್ಬೇಕಾದ್ರೆ ಇಲ್ಲಿ ಹೆಂಗ ಇರ್ತಾನೆ ಅಲ್ಲೂ ಹಂಗೆ ಇರ್ತಾನೆ, ಅವ್ರಿಗೇನ್ ಬೇಜಾರಾದ್ದೋ ಏನೋ ಅಂತ ಯೋಚನೆ ಮಾಡ್ತಿದ್ಮೋ.
ಅದೇ ಟ್ರೆಂಡ್ ಆಗ್ಬಿಟ್ಟದ ಈಗ.
ಇವಾಗ ಅಲ್ಗ್ ಹೋದ್ಮೇಲೆ ಓ ಇದೇ ಸರಿ ಇವನು ಅಂತ ಅನ್ನೋದು ಒಂಥರ ಖುಷಿ.
ಹೌದು, ಈಗ ಅಲ್ಲಿ
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಅವ್ವ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಸವಿತಾ ಅಂತ.
ಸವಿತಾ.
ಹ್ಮ್ ಸರಿ.
ನೀವು ಗಿಲ್ಲಿ ನಟ ಅವ್ರಿಗೆ ಏನಾಗ್ಬೇಕು?
ಅವ್ರ ತಾಯಿ.
ಅದು ಕೇಳಕ್ಕೆ ಖುಷಿ ಆಗುತ್ತೆ, ಅದಕ್ಕೋಸ್ಕರ ಕೇಳಿದ್ವಿ.
ಓ
ಈಗ ಗಿಲ್ಲಿ ನಟ ಅಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ಎಲ್ಲಾ ತಾಯಿದಿರಿಗೂ ಮಗ ಆಗ್ಬಿಟ್ಟವ್ರೆ.
ಓ ಅದು ನಿಜ. ನನಗಿಂತ ಹೆಚ್ಚಾಗಿ ಕರ್ನಾಟಕ ಮಂಗಾಗವನ ಜನಗಳೇ ಅದೊಂದೇ ಸಂತೋಷ.
ಯಾಕೆಂದ್ರೆ ಈಗ ಎಲ್ಲೇ ಹೋದ್ರು ಕೂಡ bigboss ಅಲ್ಲಿ ಯಾರು ಗೆಲ್ಬೇಕು ಅಂದ್ರೆ ಎಲ್ಲರೂ ಕೂಡ ಅದರಲ್ಲೂ ತುಂಬಾ ಕಷ್ಟಪಟ್ಟು ದುಡಿತಾ ಇರುವಂತ ಹೂ ಮಾರೋರು, ಗಾರೆ ಕೆಲಸ ಮಾಡುವವರು, ಸೆಕ್ಯೂರಿಟಿ ಕೆಲಸ ಮಾಡೋರು, ತರಕಾರಿ ಮಾರೋರು ಎಲ್ಲರೂ ಕೂಡ ಗಿಲ್ಲಿ ಗೆಲ್ಬೇಕು ಗಿಲ್ಲಿ ಗೆಲ್ಬೇಕು ಅಂತಾರೆ.
ಹ್ಮ್ ಹ್ಮ್. ನನ್ನ ಮಗನಿಗಿಂತ ಹೆಚ್ಚಾಗಿ ಅವ್ರ ಮಗನಾಗವನಲ್ಲ ಅದೊಂದೇ ಸಂತೋಷ.
ನಿಮ್ಗೆ ಖುಷಿ ಆಗುತ್ತೆ.
ನಮಗ್ ಖುಷಿ ಅದು.
ನೀವು ನೋಡ್ತೀರಕ್ಕ ಡೈಲಿ bigboss?
ಅಯ್ಯೋ ನಮ್ಮ ಅದನ್ನ ನೋಡ್ತೀವಿ, ನಾವ್ ನೋಡ್ದೇನೆ ಇದ್ದವಪ್ಪ ನೋಡ್ತೀವಿ.
ನೋಡ್ತೀವಿ. ಹಾ ಹಾ. ಸುದೀಪ್ ಸರ್ ಒಂದ್ಸಾರಿ ಬಂದು ಗಿಲ್ಲಿ ನೀನು ಬನೀನ್ ಹಾಕೊಂಡಿರೋದೇ ನಂಗೆ ತುಂಬಾ ಇಷ್ಟ ಅಂತಂದ್ರು.
ಹ್ಮ್.
ಸುದೀಪ್ ಸರ್ ಹತ್ರ ಅಂತ ತಗೊಳ್ಳೋದಕ್ಕೆ ಎಷ್ಟೋ ಜನ ತುದಿಗಾಲಲ್ಲಿ ಇರ್ತಾರೆ. ಅದಕ್ಕೆ ನೋಡಿದಾಗ ಏನ್ ಅನಿಸ್ತಿತ್ತು ನಿಮ್ಗೆ?
ಅದು sudeep ಸರ್ ನೋಡಿದ್ರೆ ಇದ್ದದ್ದು ಸಂತೋಷ ಆಯ್ತು.
ಹ್ಮ್ ಹ್ಮ್.
ಅಂದ್ರೆ ಆ ತರ ಹೇಳುದ್ರಲ್ಲ, ಅವ್ನ್ ಯಾವ ತರ ಇದ್ನ ಇಲ್ಲಿ ಅದೇ ತರ ಅವನೇ. ನಮ್ಗಂತೂ bigboss ಹೋಗ್ಬೇಕಾದ್ರೆ ಇಲ್ಲಿ ಹೆಂಗ ಇರ್ತಾನೆ ಅಲ್ಲೂ ಹಂಗೆ ಇರ್ತಾನೆ, ಅವ್ರಿಗೇನ್ ಬೇಜಾರಾದ್ದೋ ಏನೋ ಅಂತ ಯೋಚನೆ ಮಾಡ್ತಿದ್ಮೋ.
ಅದೇ ಟ್ರೆಂಡ್ ಆಗ್ಬಿಟ್ಟದ ಈಗ.
ಇವಾಗ ಅಲ್ಗ್ ಹೋದ್ಮೇಲೆ ಓ ಇದೇ ಸರಿ ಇವನು ಅಂತ ಅನ್ನೋದು ಒಂಥರ ಖುಷಿ.
ಹೌದು, ಈಗ ಅಲ್ಲಿ ಎಲ್ಲರೂ ಕೂಡ ಗೆಲ್ಲಕ್ಕೋಸ್ಕರ ಒಳ್ಳೆಯವ್ರ ತರ ಆಕ್ಟ್ ಮಾಡ್ತಾರೆ, ಆಮೇಲೆ ಒಳ್ಳೊಳ್ಳೆ ಬಟ್ಟೆ ಹಾಕತ್ತಾರೆ. ಇವ್ರು ನೋಡ್ರೆ ಒಂದ್ ಬನೀನ್ ಹಾಕೊಂಡು ಒಂದ್ ಯಾವ್ದೋ ಒಂದ್ ಪ್ಯಾಂಟ್ ಹಾಕೊಂಡು ಹಂಗಂಗೆ ತಿರ್ಗಾಡ್ತಿರ್ತಾರೆ.
ಇಲ್ಲ, ಊರಲ್ಲೂ ಅದೇ ತರ ಅವನು, ಇವಾಗ ಬಂದ್ರು ಅದೇ ತರ, ಒಂದ್ ಬೋಮನ ಬಡೆ ಏನು ಇಲ್ಲ, ಯಾವ ತರ ಇದ್ನ ಅಲ್ಲಿ ಅದೇ ತರ ಅವನೇ.
ಇಲ್ಲಿ ಊರಲ್ಲಿ ಹಂಗೇನಾ? ಹ್ಮ್ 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 ಹ್ಮ್
ಅಂದ್ರೆ ಅವನು ನಮ್ಮ ಇಲ್ಲ ಹಂಗೆ ಅಂತಿದ್ದದ್ದು, ಓ ಅಲ್ಗೋಗು ಇದೇ ತರ ಮಾಡಿದ್ರೆ ಅಲ್ಲಿ ಏನಂದಾರೋ ಏನ್ ಮಾಡಾರೋ ಅಲ್ಲಿ bigbossಲಿ ಹೆಂಗಾದ್ದು ಅಂತಿದ್ಮೋ. ಅಂದ್ರೆ ಇದೇ ತರ ಅವನೇ, ಅವ್ರ ಜನಗಳು ಖುಷಿ ಪಡ್ತಾವ್ರಲ್ಲ ಅದೊಂದೇ ನಮ್ಗ್ ಸಾಕು.
ಹ್ಮ್. ನಿಮಗ್ ಜಾಸ್ತಿ ಭಯ ಆಗಿರುತ್ತೆ, ಯಾಕಂದ್ರೆ ನನ್ನ ಮಗ ಇಲ್ಲಿ ನೋಡ್ರಿ ಹಿಂಗೆ ಇರ್ತಾನೆ, ಅಲ್ಲೋಗಿ ಏನ್ ಮಾಡ್ಬಿಟ್ಟಾನ ಅಂತ ಭಯ.
ಓ ನಮ್ ನಮ್ ಹಂಗು ಅಂತ ಅನ್ಮೋ, ಅಯ್ಯೋ ನೀ ಸರಿ ಇಲ್ಲ ಕಣಪ್ಪ, ನೀನ್ ಅಲ್ಗ್ ಹೋದ್ರೆ ನೀನು ಇದೇ ತರ ಇರ್ತೀಯ, ಅವ್ರಿಗೆ ಎಷ್ಟ್ ಬೇಜಾರ್ ಮಾಡ್ಕೊಂಡವ್ರು ಏನಾದ್ರು ಬೈತಾರೆ ಮಾಡ್ತಾರೆ ಅಂತಿದ್ಮೋ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಹಿಂಗ್ ಸಂತೋಷ ಪಡ್ತಾರೆ ಅಂತ ನಮ್ಗ್ ಗೊತ್ತಿರ್ಲಿಲ್ಲ. ಇವಾಗ ಇಲ್ಲ ಇವಾಗ.
ಅಕ್ಕ ನೀವು ಅವ್ರಿಗೆ ಏನ್ ತಿನ್ಸಿ ಬೆಳೆಸಿದ್ರಿ ದಯವಿಟ್ಟು ಹೇಳ್ಬಿಡಿ.
ಒಂದ್ ನಿಮಿಷ ಮಾತಾಡೋ ಶುರು ಮಾಡ್ರಿ, 2-3 ನಿಮಿಷ ಹಂಗೆ ನಿರಂತರವಾಗಿ ಜನ ಬಿದ್ದು ಬಿದ್ದು ನಗ್ಬೇಕು ಅನ್ನೋ ಮಾತಾಡಿ ಎಲ್ಲಿ ಕಲ್ಸಿದ್ದೀರಿ ಅದನ್ನ ನೀವು?
ಅದಂತೂ ನಾವ್ ಅವಾಗಿಲ್ಲಿಲ್ಲೂ ಅದೇ ತರ ಆಡ್ತಾನೆ. ಮನೆಗ್ ಬಂದ್ರು ಅವನು ನಮಗ್ ಖುಷಿ. ಅಂದ್ರೆ ಅವ್ರ ಅಪ್ಪನ ನೆಗ್ಸಕ್ ಆಗೋದಿಲ್ಲ ಯಾರುವೆ.
ನಿಮ್ಮನ್ ಜಾಸ್ತಿ ಗೋಳಿ ಕತ್ತಾರೆ.
ನಮ್ಮಂತೂ ಅವ್ರಪ್ಪ ಏನೇ ಮಾಡಿದ್ರು ನನ್ನೇ ಗೋಳು ಇಕ್ಕೋದವ್ನು.
ಹಾ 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 ಹಾ
ಯಾವ್ದೇ ಅನ್ಲಿ ಯಾವ್ದೇ ಅವ್ರ ಅಪ್ಪನ ಎದುರು ಮಾತಾಡೋದಿಲ್ಲ.
ಅಪ್ಪನ ಜೊತೆ ಯಾರ ಮಕ್ಳು ಬೆರೆದಿಲ್ಲ ಜಾಸ್ತಿ.
ಹ್ಮ್ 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 ಮಾತ ಬೊಕ್ಕ ಕೂತ್ಬಿಡ್ತಾನೆ.
ಹ್ಮ್ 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 ಹ್ಮ್
ಒಂಥರ ನಮ್ಮ ಮಂಗನ್ ತರ ಕೂತ್ಕತಾನೆ ಅಂತೀವಿ, ಆ ತರ ಕೂತ್ಕತಾನೆ.
ಹ್ಮ್ ಹ್ಮ್ ಹಳ್ಳಿ ಕಡೆ ಹೇಳ್ತಾರ, ಹೌದು. ಹಾ, ನಿಮ್ ಜೊತೆ ಕಾಟ ಜಾಸ್ತಿ.
ನನ್ನಂತೂ ಅವ್ನು ಹೋಯ್ತು ಅಂದ್ರೆ ಬಿದ್ದು ನೆಗುದು, ಅವ್ರ ಅಪ್ಪ ಏನೇನಂತಾನೆ ಅದನ್ನೆಲ್ಲ ಆಡುದು ನನ್ ಜೊತೆಲಿ.
ಹ್ಮ್ ಹ್ಮ್ ಓ, ಅವ್ರ ಅಪ್ಪಂದೆಲ್ಲ ಆಕ್ಟ್ ಮಾಡಿ ತೋರಿಸ್ತಾರೆ.
ಹ್ಮ್ ಹಿಂಗಂತಾನೆ ನಮ್ಮಪ್ಪ ಹಂಗಂತಾನೆ, ಅವ್ವ ನೋಡಿಲ್ಲಿ ಅಂತ ಎಲ್ಲ ತೋರ್ಕೊಡು ಎಲ್ಲ ಇದ್ ಮಾಡುದು.
ಹ್ಮ್
ಮಾತ್ರ ಅವ್ನ್ ಯಾವ ತರ ಇಲ್ಲ ಆಡ್ತಿದ್ನ ಅದೇ ತರ ಅಲ್ಲೂ ಆಡ್ತಾವನೆ.
ಆ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟದೆ. ಅಂದ್ರೆ ಗಂಡ್ ಮಕ್ಕಳಿಗೆ ಏನ್ ಜವಾಬ್ದಾರಿ ಇರುತ್ತೆ, ಹೆಣ್ಮಕ್ಳಿಗೆ ಏನ್ ಜವಾಬ್ದಾರಿ ಇರುತ್ತೆ ಅಂದ್ರೆ ಅದೊಂದು ಹೇಳಿದ್ರೆ ಅದು ನಿಜವಾಗ್ಲೂ ಕೂಡ ಇಷ್ಟು ಚಿಕ್ಕ ವಯಸ್ಸಿಗೆ ಅದೊಂದು ಹೊರೆ ಹೊತ್ತಿದ್ದಂಗಿದ್ದಾರೆ. ಏನಂದ್ರೆ ಯಾವ್ದಾರ ಒಂದ್ ಡೈಲಾಗ್ ಕೇಳಕ್ ಶುರು ಮಾಡಿದ್ರೆ 2 ನಿಮಿಷ ಮಾತಾಡಕ್ಕೆ ನಾನ್ ಸ್ಟಾಪ್ ಆಗಿ ಮಾತಾಡ್ತಾರೆ. ಎಂತ ದೊಡ್ಡ ದೊಡ್ಡ ಆಕ್ಟರ್ ಆದ್ರೂ ಬಿದ್ದು ಬಿದ್ದು ನಗ್ತಾರೆ. ಇಲ್ಲಿ ಹೆಂಗೆ ಕಲ್ತ್ರು ಅದನ್ನೆಲ್ಲ, ಅದಕ್ಕೆ ನೀವ್ ಏನ್ ತಿನ್ಸಿದೀರಿ ಅಂತ ನಮಗೆ ಡೌಟು.
ಅದೆಲ್ಲ ಅದು ಅವನ್ ಗುಟ್ಟು ಬಂದ್ಬಿಟ್ಟದ ಕಣಪ್ಪ.
ನಿಮ್ಮ ಮನ್ತನದಲ್ಲಿ ಯಾರಿಗಾರ ಆತರ ಒಂದು ಬುದ್ಧಿಶಕ್ತಿಯಾಗಿ ಮಾತಾಡೋದಿತ್ತ?
ನಮ್ಗ್ ಯಾರಿಗೂ ಆ ತರ ಇಲ್ಲ, ಯಾವ್ದು ಇಲ್ಲ.
ಹಾ ಹಾ ಹಾ
ಅವ್ರ ಅಪ್ಪಂದ ಅದೇ ಒಂಥರ ಕೋಪದ ತರ ಇದ್ ಮಾಡ್ಕೊಂಡು ಇಲ್ಲ.
ಹಾ
ಅವಾಗಿನಿಂದಲೂ ಅವನು ಆತರ ಜೋಕ್ಸ್ ಮಾಡೋದು, ಒಂಥರ ಇದ್ ಮಾಡೋದು, ಅವನು ತುಂಟಾಟ, ಅವ್ನ್ ತರ್ಲೆ ಎಲ್ಲ ಆತರ ಇತ್ತು.
ಹ್ಮ್ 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 ಹ್ಮ್
ಅಂದ್ರೆ ಈ ತರ ಆಯ್ತಾನೆ ಅಂತ ಗೊತ್ತಿಲ್ಲ.
ನೀವು ಚಿಕ್ಕ ವಯಸ್ಸಲ್ಲಿ ನೋಡಿದ್ರೆ ತಾಯಿ ಜೊತೆ ಮಕ್ಕಳು ಜಾಸ್ತಿ ಬೆಳೆದಿರ್ತಾರೆ, ಅವಾಗ ಹೆಂಗೆ ಹಿಂಗೆ ತುಂಟಾಟ ಜಾಸ್ತಿ ಇರ್ತಿತ್ತು?
ಅಯ್ಯೋ ಅವಾಗ್ಲೂ ತುಂಟಾಟ ನಗು ಅನ್ಭೋಗ್ಸಿವಿ.
ತುಂಬಾ ಕಷ್ಟ ಅನುಭವಿಸಿದಿರಿ.
ಇವಾಗ್ಲೂ ಅವ್ನ್ ಬೆಂಗ್ಳೂರ್ಗ್ ಹೋಗ್ಬೇಕಾದ್ರು ಅನ್ಭೋಗ್ಸಿವಿ. ಅವ್ನ್ ಟೆನ್ಷನ್ ಅಂದ್ರೆ ಅವ್ರ ಅಪ್ಪನ್ಗ ಆತರ ಗೋಳಿಕನಿಲ್ಲ, ನನ್ನಂತೂ ಗೋಳಿಕನಾನೆ ಅಳ್ಸು ಅವನೇ, ಇವಾಗ ನಿಗಸುತ್ತ ಅವನು.
ಒಂದೊಂದ್ ದಿನ ಆದ್ರೂ ನಿಮ್ಗೆ ಅದೇ ಟೆನ್ಷನ್ ಇರುತ್ತೆ. ಹಾ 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 ಅಳಿಸೋರೆ ನಗ್ಸೋರೆ, ಜಾಸ್ತಿ ನಕ್ರು ಒಳ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಓ
ಅದಕ್ಕೋಸ್ಕರ ಇವತ್ತು ದೊಡ್ಡ ಸ್ಥಾನದಲ್ಲಿ ಬಂದಿದ್ದಾರೆ. ಆಯ್ತಕ್ಕ, ಆಯ್ತು. ಈಗ ನಿಮ್ಮನ್ನೆಲ್ಲ ಮಾತಾಡಿಸ್ತಾರಲ್ಲ ಜನಮನ, ನಿಮ್ ಬೀದಿಯವರು ಯಾರು ಚೆನ್ನಾಗ್ ಆಡ್ತಾನೆ ಅಂತ ಹೇಳ್ತಾರೆ ಯಾರಾದ್ರೂ ನಿಮ್ಗೆ?
ಏಳುದೇನು ಅಣ್ಣ, ಎಲ್ಲೇ ಹೋಗ್ಲಿ ಕಣಪ್ಪ, ಅವನು ಗಿಲ್ಲಿಯರಮ್ಮ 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 ಅಂತ ಇದ್ ಮಾಡ್ತಾರಲ್ಲ, ಅದೊಂದೇ ಸಂತೋಷ.
ಹ್ಮ್ ಹ್ಮ್ ಹಂಗ್ ಮಾತಾಡಿಸ್ತಾ ಬಂದ್ ಮಾತಾಡಿಸ್ತಾ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಓ ಖುಷಿ ಅಂದ್ರೆ ಚೆನ್ನಾಗ್ ಖುಷಿ.
ನಿಮ್ಮ ಯಜಮಾನ್ರಿಗೆ ಅವರು ಗೌರ್ಮೆಂಟ್ ಕೆಲಸದಲ್ಲಿ ಇರ್ಬೇಕಿತ್ತು ಅಂತ ಅನ್ಸಿತ್ತೆ, ನಿಮ್ಗೆ ಏನ್ ಅನ್ಸಿತ್ತು, ಏನಾಗ್ಬೇಕು ಅಂತ ಅನ್ಸಿತ್ತು?
ನಮ್ಗಂತೂ ಓದ್ಲಿ ಚೆನ್ನಾಗಿ ಅನ್ನೋ ಆಸೆ ಇತ್ತು.
ಹ್ಮ್
ಮುಂದೆ ಬರ್ತದೆ ಯಾವ್ದು ಕೆಲ್ಸ ಸಿಕ್ಕುತ್ತೆ ಇದೈತೆ ಅಂತ ನಮ್ಗೇನು ಇರ್ಲಿಲ್ಲ. ಅವ್ರ ಅಪ್ಪ ಮಾತ್ರ ಅಂತಿದ್ನು, ಒಳ್ಳೆ ನಮ್ ಕಷ್ಟ ಪಡ್ತಾಮಿ, ನಮ್ ಆರಂಭದಲ್ಲಿ ಇದ್ ಮಾಡ್ತಾಮಿ, ನಮ್ ಕುರಿ ಮೇಯ್ಸ್ ಕಾಡ್ ಮೇಯ್ಸ್ಕೈಮಿ, ನೀನಾದ್ರೂ ಒಳ್ಳೆ ಬುದ್ಧಿ ಕಲೀರಿ ಓದ್ರಿ ಅಂತ ಮಾತ್ರ ಬೆದರಿಸ್ತಿದ್ನ.
ಹ್ಮ್ ಹ್ಮ್
ನಾವಂತೂ ಮುಂದೆ ಕೆಲ್ಸ ಸಿಕ್ಕತ್ತೆ ಅದು ಇದು ಅಂದ್ರೆ ಆಸೆ, ಓದ್ಬೇಕು ಚೆನ್ನಾಗಿರ್ಬೇಕು ಮಕ್ಳು, ನಮ್ ಕಷ್ಟ ಅವ್ರಿಗೆ ಬೇಡ ಅಂತಿದ್ನು.
ಹ್ಮ್ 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 ಹ್ಮ್
ಅಂದ್ರೆ ಅದಕ್ಕಿಂತ ಮೇಲಾಗ್ ಹೋಗೋಣ ಅನ್ನೋದು ನನ್ ಸಂತೋಷ.
ಆಯ್ತಕ್ಕ, ಒಳ್ಳೇದಾಯ್ತು, ಖುಷಿ ಆಯ್ತು. ನಿಜ ನೋಡಿ, ನೀವಾಗಿರ್ಬೋದು, ನಿಮ್ಮ ಯಜಮಾನ್ರಾಗಿರ್ಬೋದು, ನಿಮ್ಮ ಮಗ ಗಿಲ್ಲಿ ಆಗಿರ್ಬೋದು, ಮೂರು ಜನ ಒಂದೇ ತರ ಇದ್ರಿ.
ಹ್ಮ್
ಒಂದೇನೋ ಹೇಳ್ತಿರಲ್ಲ ಯಜಮಾನ್ರ ಅವಾಗ್ಲೇ, ಒಂದ್ ಬಡಯ ಇಲ್ಲ ಎಡೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಇಲ್ಲ ಇಲ್ಲ.
ಬಡಯ ಅಂದ್ರೆ ಹಳ್ಳಿ ಕಡೆ ಒಂದು ಸೊಕ್ಕು ಗಿಕ್ಕು ಇಲ್ಲ ಅಂತ ನೋಡೋರು ಗೊತ್ತಾಗಲ್ಲ. ಆ ಥರದ್ದು ನಿಮ್ ಮುಖದಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ ಶ್ರಮ, ನಿಮ್ಮ ಒಂದು ಪ್ರೀತಿಯಿಂದ ನಿಮ್ಮ ಮಗ ಇವತ್ತು ಜಗತ್ತಿಗೆ ಮಗ ಆಗವನೆ.
ಹ್ಮ್ ನಿಜ.
ಖುಷಿ ಆಯ್ತು, ಒಳ್ಳೇದಕ್ಕೆ ಆಯ್ತು.
ಹ್ಮ್ ಹಾ ಸರಿ.
thanks ಅಕ್ಕ, ಬರ್ತೀವಿ, ನಮಸ್ಕಾರ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.